ಈ ಮಧುಮೇಹ ಅನ್ನುವಂಥದ್ದು, ಡಯಾಬಿಟಿಕ್ ಅನ್ನುವಂಥದ್ದು ಏನಿದೆಯಲ್ಲ, ಇದು ಸಮಸ್ಯೆ ಇದೆಯಲ್ಲ, ಕಿಡ್ನಿಗೆ ಬಹಳ ಹಿಟ್ ಮಾಡುತ್ತೆ ಅನ್ನುವಂಥದ್ದು. ಹಾಗೆ ಹೃದಯ ಸಂಬಂಧಿ ಕಾಯಿಲೆಗಳು ಕೂಡ ಕಿಡ್ನಿಗೂ ಅದಕ್ಕೂ ಲಿಂಕ್ ಇದೆ ಅನ್ನುವಂಥದ್ದು. ಇದ್ರ ಬಗ್ಗೆ ಹೇಳ್ತೀರಾ ಸರ್ ಸ್ವಲ್ಪ?
Very good, very good. ಈ ಒಂದು ಏನು ಆಡು ಮುಟ್ಟಿದ ಸೊಪ್ಪಿಲ್ಲ, ಈ ಸಕ್ಕರೆ ಕಾಯಿಲೆ ಅಫೆಕ್ಟ್ ಮಾಡ್ತಾ ಇರ್ತಕ್ಕಂಥ ಭಾಗಗಳಂತ ನಾನು ನೋಡಿ ಇದನ್ನು ಇತ್ತೀಚೆಗೆ ಹೇಳ್ಬೇಕಾಗತ್ತೆ. ಅದರೊಳಗೂ ಹೆಚ್ಚಾಗಿ ಈ ಒಂದು ಸಕ್ಕರೆ ಮಧುಮೇಹ ಡೈರೆಕ್ಟಾಗಿ kidney ಮೇಲೆ ಎಫೆಕ್ಟ್ ಮಾಡುತ್ತೆ. ಕಿಡ್ನಿದು ಕಂಪ್ಲೀಟ್ ಫಿಲ್ಟರ್ ಮೆಕ್ಯಾನಿಸಮ್ ಅದು ತುಂಬ ಮೈನ್ಯೂಟ್ ಸೆಕ್ಷನಲ್ಲಿ ಮಾಡುತ್ತೆ. ಸೊ ಈ ಸಕ್ಕರೆ ಅಂಶ ಜಾಸ್ತಿ ಇರೋರು, ಶುಗರ್ ಲೆವೆಲ್ ಜಾಸ್ತಿ ಆಗಿ ಶುಗರ್ ಇದಾಗಬೇಕಂತಂದ್ರೆ kidney ಫಸ್ಟ್ ಟಾರ್ಗೆಟ್ ಆರ್ಗನ್ ಅದಕ್ಕೆ. ಯಾಕೆಂದರೆ ಆ kidney ಟಾರ್ಗೆಟ್ ಆರ್ಗನಲ್ಲಿ ಏನಾಗುತ್ತೆ, ಆಟೋಮೆಟಿಕಲಿ ಡಯಾಬಿಟಿಕ್ ನೆಫ್ರೋಪತಿ ಅಂತೀವಿ. ಸೊ ರೀಸನ್ ಗೊತ್ತಿರಲ್ಲ, ಕಂಪ್ಲೀಟ್ ಎಲ್ಲ ಸ್ಕ್ಲೀರೋಸಿಸ್ ಅಂತ ಹೇಳ್ತೀವಿ, ಆ ಥರ ಆಗುತ್ತೆ. ಇನ್ನೊಂದು ಮುಖ್ಯವಾದ ಕ್ವಶನ್ಸ್ ಕೇಳಿದ್ರಿ, ಹಾರ್ಟ್ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು. ಹಾರ್ಟು ದೊಡ್ಡಣ್ಣ, kidney ಚಿಕ್ಕಣ್ಣ. ಹಾರ್ಟಲ್ಲಿ ಏನು ಈ ವೆಸಲ್ಸ್ ಅಂತ ಇರ್ತೀವಲ್ಲ, ಈ ವ್ಯಾಸ್ಕ್ಯುಲರ್ ಎಂಡೋಥೀಲಿಯಂ ಅಂತೇಳಿ ಮೈನ್ಯೂಟ್ ಲೆವೆಲಲ್ಲಿ ಯೋಚನೆ ಮಾಡೋದಾದ್ರೆ ಚನ್ನವೀರ್ ಅವರೇ, ಈ ಕಿಡ್ನಿಗೆ ಏನಪ್ಪ ಅಂದ್ರೆ ಪ್ರಕೃತಿ ಏನ್ ಮಾಡಿದ್ರೆ ಕಿಡ್ನಿಗೆ ಎಂಡ್ ಆರ್ಟ್ರೀಸ್ ಅಂತ ಹೇಳ್ತೀವಿ ನಾವು. ಕಿಡ್ನಿಗೆ ಬಂದಕ್ಕಂತ ಆರ್ಟ್ರಿ ರಕ್ತನಾಳ ಅದು ಅದೇ ಎಂಡ್ ಅಲ್ಗೆ. ಸೊ ಅಲ್ಲಾದ್ಮೇಲೆ ಮತ್ತೆ ಅದು ವಾಪಸ್ ಬರೋದಿಲ್ಲ ಅದು. ಸೊ ಆರ್ಟ್ರೀಸು ಆ ಎಂಡ್ ಆರ್ಟ್ರಿನಲ್ಲಿ ಎಂಡೋಥೀಲಿಯಮ್ ಆರ್ಟ್ರಿಗೆ ಎಷ್ಟು ಮುಖ್ಯನೋ ಅದಕ್ಕೂ ಕೂಡ ಅಷ್ಟೇ ಮುಖ್ಯ. ಹಾಗಾಗಿ ಒಂದಕ್ಕೊಂದು ಕಬಿನವ. ಸಪೋಸ್ kidney ಫೇಲ್ಯೂರ್ ಆಯಿತು, ಬ್ಲಡ್ ಪ್ರೆಷರ್ ಜಾಸ್ತಿ ಆಗಿ ಹಾರ್ಟ್ ಮೇಲೆ ಎಫೆಕ್ಟ್ ಆಗುತ್ತೆ. ಹಾರ್ಟ್ ವೀಕ್ ಆಯಿತು, ಪಂಪ್ ಮಾಡೋದು ಕಿಡ್ನಿಗೆ, ಯಾಕಂದ್ರೆ 1/3 ಆಫ್ ಬ್ಲಡ್ kidney pump ಆಗ್ತಾನೆ ಇರಬೇಕು. ಸೊ ಶರೀರದಲ್ಲಿ 70 ಭಾಗ ಬೇರೆ ಆದ್ರೆ 30 ಭಾಗ ಇದಕ್ಕೆ ಕಂಪ್ಲೀಟ್, ಅದು 1/3, ಅದು 75 ಭಾಗ ಇಲ್ಲಿಗೆ ಹೋಗ್ಬೇಕು ಕಿಡ್ನಿಗೆ. ಹಾಗಾಗಿ ಹಾರ್ಟ್ ಪಂಪ್ ಮಾಡಲಿಲ್ಲ ಅಂದ್ರೆ kidney ಎಫೆಕ್ಟ್ ಆಗುತ್ತೆ. kidney ಎಫೆಕ್ಟ್ ಆಗಿದ್ರೆ ಆಟೋಮೆಟಿಕ್ ಆಗಿ ಹಾರ್ಟ್ ಫೇಲ್ಯೂರ್ ಆಗುತ್ತೆ. ಸೊ ಇದನ್ನ ಜನಗಳು ಮನ್ಗಂಟ್ಕೊಂಡಿರ್ಬೇಕು, ಎಷ್ಟು ತುಂಬ ಪ್ರಾಮುಖ್ಯತೆ kidney ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಈಗ kidney ಸಮಸ್ಯೆಯಿಂದ ಬಳಲ್ತಾ ಇರೋರಲ್ಲಿ ಪುರುಷರು ಜಾಸ್ತಿ ಇದ್ದಾರಾ ಅಥವಾ ಹೆಣ್ಮಕ್ಳು ಜಾಸ್ತಿ ಇದ್ದಾರಾ?
ಹಾಗಂತಿಲ್ಲ, ಒಂದೆಜ್ಜೆ ಪುರುಷರೇ ಜಾಸ್ತಿ.
ಯಾಕೆ? ನಿಮ್ಮ ಪ್ರಕಾರ ಏನಿರ್ಬೋದು, ಪುರುಷರಿಗೆ ಯಾಕೆ kidney ಸಮಸ್ಯೆ ಕಾಡುತ್ತೆ?
ಹ್ಯಾಬಿಟ್ಸು ಸ್ಮೋಕಿಂಗ್ ಇರ್ಬೋದು, ಜೊತೆಗೆ ಹೈಪರ್ ಟೆನ್ಷನ್ಸ್ ಇರ್ಬೋದು, ಹೀಗೆ ಮತ್ತೆ ಒಂದು ಸೆಡೆಂಟ್ರಿ ವರ್ಕ್ ಇರ್ಬೋದು. ಸೊ ಎರಡೂ ಈಕ್ವಲ್ ಇದ್ರೂ ಕೂಡ ಒಂದು ಸ್ಟೆಪ್ಪು ಇದಕ್ಕೆ ಏನು ಜೆಂಟ್ಸಲ್ಲೇ ಜಾಸ್ತಿ ಕಲ್ಲು ರಚನೆ ಆಗ್ಬೋದು ಅಥವಾ ಬೇರೆ ಕ್ಯಾನ್ಸರು ಒಂದು ಇದರಲ್ಲಿ ನೋಡ್ಬೋದು. ಅದಲ್ಲದೆ ಈ ಒಂದು kidney ಬಿಟ್ಟು ಯೂರೋಜೆನಿಟಲ್ ಸಿಸ್ಟಮ್ ಅಂದಲ್ಲ, ಯೂರೋಜೆನಿಟಲ್ ಸಿಸ್ಟಮಲ್ಲಿ ಮನುಷ್ಯನಿಗೆ ವೃಷಣದ್ದು ಬರ್ಬೋದು, ಜೊತೆಗೆ ಪೀನಿಸ್ದು ಬರ್ಬೋದು. ಇವೆಲ್ಲ ಅಕೌಂಟ್ ಮಾಡಿದಾಗ ಮಹಿಳೆಯರಿಗೆ ಹೋಲಿಸಿದ್ರೆ ಪುರುಷರಲ್ಲಿ ಒಂದು ಕೆಲವು ಪರ್ಸೆಂಟು ಜಾಸ್ತಿ ಕಾಯಿಲೆ.
ಈಗ ನೀವು ಪೆನಿಸ್ ಅಂದ ತಕ್ಷಣ ನನಗೆ ಪ್ರಾಸ್ಟೇಟ್ ಸಮಸ್ಯೆ ನನಗೆ ಜ್ಞಾಪಕ ಬಂತು. ಬಹಳಷ್ಟು ಜನರಿಗೆ ಇರುತ್ತೆ ಪ್ರಾಸ್ಟೇಟು, ಅದು ಅದ್ರ ಅವ್ರಿಗೆ ಗೊತ್ತೇ ಆಗೋದಿಲ್ಲ. ಅಂದ್ರೆ ಮೂತ್ರ ವಿಸರ್ಜನೆ ಮಾಡುವಾಗ ತೊಟ್ಟಿಕ್ಕುವಂಥದ್ದು ಅಲ್ವಾ ಸರ್?
ಹೌದು.
ಆ ಸಮಸ್ಯೆಗೆ ಏನ್ ಕಾರಣ?
ಪ್ರಾಸ್ಟೇಟು ಒಂದು ಸೆಕೆಂಡರಿ ಸೆಕ್ಷುವಲ್ ಆರ್ಗನ್ನು. ಅದು ಮೂತ್ರ ಪಾಸಾಜ್ ಜಾಗದಲ್ಲಿ ಎರಡು ಕಡೆ ಹೀಗ ಈ ಥರ ಇರುತ್ತೆ ಪ್ರಾಸ್ಟೇಟು. ಮಧ್ಯದಲ್ಲಿ ಯೂರಿನ್ ಪಾಸಾಜ್ ಆಗಿ ಬರಬೇಕು.
50 ವರ್ಷ ಆದ ಆ ಎಲ್ಲ ಪುರುಷರಲ್ಲಿ ಹಾರ್ಮೋನಲ್ಲು ಚೇಂಜಸ್ ಆಗಿ ಆ ಪ್ರಾಸ್ಟೇಟ್ ಹಿಗ್ಕೊಂತ ಹೋಗುತ್ತೆ.
ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ಎಲ್ಲರೂ ತಿಳ್ಕೊಳ್ಬೇಕಾದ ಇದೊಂದು ವರದಾನ ಅಂತನೂ ಅಲ್ಲ, ಅಥವಾ ಇದೊಂದು ಏನು ಒಂದು ಶಾಪನೂ ಅಂತಲ್ಲ ಅಲ್ಲ.
ಶಾಪನೂ ಅಲ್ಲ. ಹ್ಮ್
ಸೊ 55 ವರ್ಷದ ಪುರುಷರೆಲ್ಲರೂ ಕೂಡ ಇದು ಹಿಗ್ತಾ ಹೋದಾಗ ಆ ಚಾನಲ್ ಯೂರಿನ್ನ ಬ್ಲಾಕ್ ಮಾಡುತ್ತೆ.
ಹ್ಮ್
ಯೂರಿನ್ ಬ್ಲಾಕ್ ಮಾಡಿದಾಗ ತಾವು ಹೇಳ್ದಂಗೆ ಸಲೀಸಾಗಿ ಯೂರಿನ್ ಹೋಗಲ್ಲ, ಸ್ವಲ್ಪ ಸ್ವಲ್ಪ ಹೋಗುತ್ತೆ, ತೊಟ್ಟು ತೊಟ್ಟು ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಆ ಪ್ರಾಸ್ಟೇಟು ಹಿಗ್ಗಿರೋದು ಕೆಲವು ಕಂಡೀಷನ್ಸ್ ಬಿನೈನಲ್ಲಿ ಇರುತ್ತೆ, ಕೆಲವು ಟೈಮ್ ಪ್ರಾಸ್ಟೇಟ್ ಕ್ಯಾನ್ಸರಲ್ಲಿ ಇರುತ್ತೆ. ಸೊ ಇದು ಸಾಮಾನ್ಯ ಚೇಂಜ್ ಆದ್ರಿಂದ ಅವರು ಅವಾಗವಾಗ ತಪಾಸಣೆ ಮಾಡಿಸ್ಕೊಳ್ಳೋದು ಒಳ್ಳೇದು. ಜೊತೆಗೆ ಸಲೀಸಾಗಿ ಯೂರಿನ್ ಹೋಗ್ತಾ ಇದೆಯಾ ಅಥವಾ ಯೂರಿನ್ ಒಳಗಡೆ ನಿಲ್ತಾ ಇದೆ ಅಂತ ನೋಡ್ಕೊಳ್ಬೇಕು. ಮತ್ತೆ ಪ್ರಾಸ್ಟೇಟಲ್ಲಿ ಏನೇನು ಚೇಂಜಸ್ ಆಗ್ತಿದೆ ಅಂತ ಅಂದ್ಬಿಟ್ಟು ಎಲ್ಲ ಥರದ ಫೆಸಿಲಿಟೀಸ್ ಇದೆ. ಈಗ ನಮ್ಮ ಆಸ್ಪತ್ರೆಯಲ್ಲಿ A to Z ಟೆಸ್ಟ್ಗಳಿದ್ದಾವೆ, ಯಾವುದು ಕಡಿಮೆ ಇಲ್ಲ. ಎಲ್ಲದರಲ್ಲೂ ಅವರು ಅದನ್ನು nepro ಸಂಸ್ಥೆ ಆಗೋದು ಅಥವಾ ಇನ್ಯಾವುದೇ ವೈದ್ಯರಲ್ಲಿ, ನುರಿತ ವೈದ್ಯರಲ್ಲಿ ಹೋದರೆ ಇದ್ರ ಬಗ್ಗೆ ಏನಂತ ಅರಿವು ಮೂಡಿಸ್ತಾರೆ, ಪ್ಲಸ್ ಚಿಕಿತ್ಸೆ ದೊರೆಯುತ್ತೆ.
ಒಂದು ವೇಳೆ ನಿರ್ಲಕ್ಷ್ಯ ಮಾಡಿದ್ರೆ ಪ್ರಾಸ್ಟೇಟ್ ಅಪಾಯಕಾರಿನ ಹೇಗೆ?
100% ನಿರ್ಲಕ್ಷ್ಯ ಮಾಡಿದ್ರೆ ಏನಾಗುತ್ತೆ, ನಾರ್ಮಲ್ ಯೂರಿನ್ ಹೋಗೋದಿಲ್ಲ, ಯೂರಿನ್ ಬ್ಲಾಕ್ ಆಗುತ್ತೆ. ಯೂರಿನ್ ಬ್ಲಾಕ್ ಆಗೋದ್ರಿಂದ kidney ಮೇಲೆ ಎಫೆಕ್ಟ್ ಬರುತ್ತೆ, ಮತ್ತೆ ಒಳಗಡೆ ಅದು stone ಆಗುತ್ತೆ, ಮತ್ತೆ ಬ್ಲೀಡಿಂಗ್ ಆಗುತ್ತೆ. ಕ್ರಮೇಣ ಕ್ರಮೇಣ ಅದು ಪ್ರೂವ್ ಆಗಿಲ್ಲ ಅಂದ್ರೂ ಕೂಡ ಈ ಹಿಗ್ಗಿದ ಪ್ರಾಸ್ಟೇಟು ಒಂದು ಹಂತದಲ್ಲಿ ಪ್ರಾಸ್ಟೇಟ್ ಕ್ಯಾನ್ಸರ್ ಆಗಿ ಕನ್ವರ್ಟ್ ಆಗುತ್ತೆ. ಈಗ 5ರಿಂದ 6% ನಮ್ಮ ರಾಜ್ಯ ದೇಶದಲ್ಲಿ ಇನ್ನೂ ಅದರ ಸ್ಟ್ಯಾಟಿಸ್ಟಿಕ್ಸ್ ಮಾಡಬೇಕು. ಅದಲ್ಲದೆ ಪಾಶ್ಚಿಮಾತ್ಯ ದೇಶದಲ್ಲಿ ಇದು ಪ್ರಾಸ್ಟೇಟ್ ಕ್ಯಾನ್ಸರು ತುಂಬ ಇದಾಗಿ ಏನು ಆವರಿಸ್ಕೊಂಡಿದೆ. ಸೊ ಹಾಗಾಗಿ ಅದು ಕ್ಯಾನ್ಸರ್ಗೂ ತಿರ್ಕೊಳ್ಬೋದು, ಅದರಿಂದ ಶರೀರದ ಕ್ವಾಲಿಟಿ, ಇದು ಜೀವನ ಕ್ವಾಲಿಟಿ ಸ್ಟೈಲ್ ಇದಾಗ್ಬೋದು, ಜೊತೆಗೆ ಮೃತ್ಯುವನ್ನು ಆಗ್ಬೋದು ಅದರಿಂದ.
ಆಮೇಲೆ ನನಗೊಂದು ಡೌಟ್ ಸರ್, ಬಹಳಷ್ಟು ಜನ ನಾವು ಆಡು ಮಾತಲ್ಲಿ ಹೇಳ್ತಾ ಇರ್ತಾರೆ, ಉಪ್ಪು ಜಾಸ್ತಿ ತಿನ್ಬೇಡ ನೀನು ಅಂತ ಹೇಳ್ತಾ ಇರ್ತಾರೆ. ಇವನ್ ಅಡುಗೆದಲ್ಲೂ ಕೂಡ ಮೇಲಾಗಿ ಕೆಲವರು ಉಪ್ಪನ್ನು ಬಳಸ್ತಾ ಇರ್ತಾರೆ. ಉಪ್ಪು ತಿನ್ನೋದ್ರಿಂದ ಕಿಡ್ನಿಗೆ ಏನಾದರೂ ದೋಷ ಇದೆಯಾ?
ವಯಸ್ಸು ವರ್ಷ ನೀವು ಆಗಲೇ ಹೇಳಿದ್ರಿ ಏನು ಹಾರ್ಟ್ಗೂ ಕಿಡ್ನಿಗೆ ಏನು ಸಂಬಂಧ ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಸೊ ಅದೇ ರೀತಿ ಉಪ್ಪು ತಿಂದರೆ hypertension, sodium retention, sodium excess ಆಗುತ್ತೆ.
ಹ್ಮ್
So indirectly it will affect to the kidney. Kidney ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಬೇಕು, ಪೊಟ್ಯಾಷಿಯಮ್ಮು, ಕ್ಲೋರೈಡು ಪ್ಲಸ್ ಸೋಡಿಯಂ ಇದನ್ನೆಲ್ಲ ಬ್ಯಾಲೆನ್ಸ್ ಮಾಡಬೇಕಲ್ಲ. ಆಗ ಎಲ್ಲೋ ಒಂದು ಕಡೆ ಓವರ್ಲೋಡ್ ಆದಾಗ ಡೆಫಿನೆಟ್ಲಿ ರಿಟೆನ್ಷನ್ ಆದಾಗ ಪ್ರಾಬ್ಲಮ್ ಆಗುತ್ತೆ ಕಿಡ್ನಿಗೆ. ಉಪ್ಪು ಜಾಸ್ತಿ ಎಲ್ಲ ಆರ್ಗನ್ಗೂ ಟಚ್ ಆಗುತ್ತೆ, ಅದ್ರೊಳಗೆ ಕಿಡ್ನಿಗೂ ಆರ್ಟ್ರಿಯಲ್ ಎಷ್ಟು ಮೇಲೆ ಎಫೆಕ್ಟ್ ಆಗುತ್ತೋ ಇದ್ರ ಮೇಲೆ ಅಷ್ಟೇ ಆಗುತ್ತೆ.
ಸರ್, ಈಗ ಮನುಷ್ಯನಿಗೆ ಭಗವಂತ ಎರಡು ಕಿಡ್ನಿಗಳನ್ನು ಕೊಟ್ಟಿದ್ದಾನೆ. ಒಂದು kidney ಮೇಲೂ ಕೂಡ ಮನುಷ್ಯ ಜೀವಿಸಬಹುದು ಅನ್ನುವಂಥದ್ದು. ಯಾವ ಸಂದರ್ಭದಲ್ಲಿ ಒಂದು kidney ಮೇಲೆ ಮನುಷ್ಯ ಜೀವಿಸಬಹುದು?
ಒಂದು ವೇಳೆ ಒಂದು ಎರಡು ಕಿಡ್ನಿನಲ್ಲಿ ಹುಟ್ಟುವಾಗ ಬೇಕಾದ್ರೇ ನ್ಯೂನತೆ ಬಂದು ಒಂದು kidney ಹೋಗಿರ್ಬೋದು, ಅಥವಾ ಕಾಲಾಂತರದಲ್ಲಿ ಆ ಕಿಡ್ನಿಗೆ stone ಮತ್ತೊಂದು ಏನೋ ಪ್ರಾಬ್ಲಮ್ ಆಗಿ ಅದು ಬರ್ಂಟ್ ಔಟ್ ಆಗಿರ್ಬೋದು, ಅಥವಾ ರಿಫ್ಲೆಕ್ಸ್ ಅಂತ ಹೇಳ್ತೀವಿ, ಅದರಿಂದ ಯೂರಿನ್ ವಾಪಸ್ ಹೋಗಿ ಹೋಗಿ ಬರ್ಂಟ್ ಔಟ್ ಆಗಿರ್ಬೋದು. ಹಂಗಾದಾಗ ನೇಚರ್, ಪ್ರಕೃತಿ ಏನು ಮಾಡುತ್ತೆ, ಒಂದೇ ಕಿಡ್ನಿಗೆ ಇದು ಮಾಡುತ್ತೆ. ಅಂದ್ರೆ ಏನು ಕಾಂಪೆನ್ಸೇಟ್ ಹೈಪರ್ಟ್ರೋಫಿ ಅಂತ ಹೇಳ್ತೀವಿ. ಆ ಕಿಡ್ನಿನ ಬಲಾಢ್ಯಾಗಿ ಬೆಳ್ಕೊಂಡು ಅದೊಂದರಲ್ಲೇ ಎಷ್ಟೋ ಜನ, 100ರಲ್ಲಿ ಕನಿಷ್ಠ ಕನಿಷ್ಠ 5-6 ಜನಗಳಲ್ಲಿ ಈ ಥರ ಪ್ರಾಬ್ಲಮ್ ಬಂದೇ ಬರುತ್ತೆ. ಹಾಗಾಗಿ ಒಂದು ಕಿಡ್ನಿಲಿ ಆರಾಮಾಗಿ ಕಂಫರ್ಟಬಲ್ ಆಗಿ ಜೀವನ ಸಾಗಿಸ್ಬೋದು.
ಈಗ ಎರಡು ಕಿಡ್ನಿಗಳು ಫೇಲ್ಯೂರ್ ಆಗೋದು ಯಾವ ಸಂದರ್ಭದಲ್ಲಿ?
ಒಂದು ಸಾರಿ ಫೇಲ್ಯೂರ್ ಅಂತ ನಾವು ಹೇಳಕ್ ಹೋದ್ರೆ ಅದು ಎರಡು ಹೋಗಿದ್ದಾಗ ಮಾತ್ರ ನಾವು ಫೇಲ್ಯೂರ್ ಅಂತೀವಿ.
ಓಹೋ.
ಸೊ ಒಂದಾಗಿ ಈಗ ಒಂದು ಸಪೋಸ್ ಈಗ BP ಜಾಸ್ತಿ ಆಗಿ ಅಥವಾ ಡಯಾಬಿಟಿಸ್ ಜಾಸ್ತಿ ಆಗಿ kidney ಫೇಲ್ಯೂರ್ ಆಯ್ತು ಅಂದಾಗ ಒಂದು kidney ಮಾಡಲ್ಲ, ಅದು ಎರಡು ಕಿಡ್ನಿಗೂ ಅಫೆಕ್ಟ್ ಮಾಡುತ್ತೆ.
ಹ್ಮ್ ಹ್ಮ್
ಈ ಡಯಾಬಿಟಿಸ್ ಅನ್ನೋದು, ಡಯಾಬಿಟಿಸ್ ನೆಫ್ರೋಪತಿ ಅನ್ನೋದು ಎರಡು kidney ಮೇಲೆ ಆಗಿರುತ್ತೆ.
ಹ್ಮ್
ಹೈಪರ್ ಟೆನ್ಷನ್ ನೆಫ್ರೋಪತಿ ಅನ್ನೋದು ಎರಡು kidney ಮೇಲೆ ಆಗಿರುತ್ತೆ. ಅನಾಲ್ಜೆಸಿಕ್ ಅಬ್ಯೂಸ್ ಡ್ರಗ್ಸ್ ತಗೊಳ್ಳೋದು ಎರಡು kidney ಮೇಲೆ ಹೋಗಿರುತ್ತೆ.
ಹ್ಮ್.
ಏನೇನು ಕಾರಣಗಳು ಬರ್ತಾವಲ್ಲ, ಐಸೋಲೇಟ್ ಆಗಿ ಒಂದೇ ಕಿಡ್ನಿಲಿ ಆಗೋದು ಕೆಲವು ಮಾತ್ರ ಕಂಡೀಷನ್ಸ್. ಒಂದು stone ಅಥವಾ ಒಂದು ಏನಾದ್ರು ಐಸೋಲೇಟೆಡ್ ರಿಫ್ಲೆಕ್ಸ್, ರೇರ್ ಕಂಡೀಷನ್ಸ್. ಸಾಮಾನ್ಯ kidney ಫೇಲ್ಯೂರ್ ಆದ್ರೆ ಎರಡು kidney ಫೇಲ್ಯೂರ್ ಆದಂಗಿಲ್ಲ.
ಸರ್, ಈಗ kidney ಫೇಲ್ಯೂರ್ ಆದಾಗ ಅವ್ರ ಹತ್ತಿರದ ಸಂಬಂಧಿಕರು, ತಾಯಿನೋ ತಂಗಿನೋ ಅಣ್ಣನೋ ತಮ್ಮನೋ ಯಾರಾದ್ರೂ ಹತ್ತಿರದವರು ದಾನ ಮಾಡಿ ಅಂತ ಹೇಳ್ತಾರೆ. ಅವ್ರ ರಕ್ತ ಗುಂಪನ್ನ ಚೆಕ್ ಮಾಡ್ತಾರೆ, ಅದೆಲ್ಲವನ್ನ ಹಾಕ್ತಾರೆ, ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ತಾರೆ. ಸೊ ಈ ತರ kidney ಟ್ರಾನ್ಸ್ಪ್ಲಾಂಟೇಶನ್ ಮಾಡಿಕೊಂಡು ಆ ವ್ಯಕ್ತಿ ಮುಂದೆ ಎಷ್ಟು ವರ್ಷ ಜೀವಿಸಬಹುದು?
ಇದು ತುಂಬ ಅದ್ಭುತವಾದ ಪ್ರಶ್ನೆ. ಅದು ಈ ಮಾರ್ಚಿ ಮಾಯಲ್ಲಿ world kedney day ಕೇಳ್ತಾ ಇರೋದು ತುಂಬ ಒಂದು ಇದಕ್ಕೆ ವ್ಯಾಲ್ಯೂ ಕೊಡಬೇಕಾಗತ್ತೆ. ಒಂದು ಟ್ರಾನ್ಸ್ಪ್ಲಾಂಟೇಷನ್ ಯಾರು ಮಾಡಬೇಕು ಯಾರು ಕೊಡ್ಬೇಕನ್ನೋದೇ ಬೇರೆ ವಿಷಯ. ಸೊ ಜೀವಸದಲ್ಲಿ ಸಾಮಾನ್ಯಕ್ಕೆ ಒಂದು ಸಾರಿ kidney ಟ್ರಾನ್ಸ್ಪ್ಲಾಂಟ್ ಆದರೆ ಜೋಪಾನವಾಗಿ ಅವರು ನಾವು ಕೊಡ್ತಕ್ಕಂಥ ಮೆಡಿಕೇಷನ್ನು ರೆಗ್ಯುಲರ್ ಚೆಕಪ್ ಮಾಡ್ಕೊಂಡ್ರೆ 30-40 ವರ್ಷದವರೆಗೂ ಅವ್ರು ಆರಾಮ್ಸೆ ಅವ್ರ ಲೈಫ್ ಲೀಡ್ ಮಾಡ್ಬೋದು, ಅದರಲ್ಲಿ ಸಂದೇಹನೇ ಇಲ್ಲ. ಜೊತೆಗೆ ಬಂದಾಗ ಅವರಾಗಿದ್ದವರಂದ್ರೆ ಬರೀ ಫಸ್ಟ್ ಡಿಗ್ರಿಗಳು ಮಾತ್ರ ಗೌರ್ಮೆಂಟ್ನಲ್ಲಿ ನಮ್ಮಲ್ಲಿ ತುಂಬ ಲೀಗಾಲಿಟಿ ಇದೆ. ಸೊ ಹಾಗಾಗಿ ಬೇರೆ ಯಾರ ಕೊಡ್ತೀವಿ ಅಂದ್ರೆ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಆ ಲೈವ್ ರಿಲೇಟೆಡ್ ಬಂದಾಗ ಅವ್ರಿಗೂ ಚೆಕ್ ಮಾಡಿ ಇವ್ರದ್ದು ಒಂದು ತಂತ ನೋಡಿಕೊಂಡು ಮಾಡ್ತಿದ್ದೀವಿ ಅದನ್ನು. ಅದೊಂದು. ಅದಲ್ದೇನೆ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ತಮ್ಮ ಕ್ವಶನ್ಗೆ ನಮ್ಮಲ್ಲಿ ಜೀವ ಸಾರ್ಥಕತೆ ಅಂತ ಒಂದು ಸಂಸ್ಥೆ ಮಾಡ್ಕೊಂಡಿದ್ದೀವಿ, ಅಂದರೆ society of organ tissue organ transplant ಅಂತೇಳಿ. ಸೊ ಅದಾಗಿ ಅದೇ ಒಂದು ದೊಡ್ಡ ಒಂದು ಇದ್ರೊಳಗಡೆನು ಒಂದು ನೆಟ್ವರ್ಕಲ್ಲಿ ಅದು ಕೆಲಸ ಮಾಡುತ್ತೆ. ಯಾವ್ದಾದ್ರು ಈ ಥರ ಕೆಡವರು ಅದನ್ನು ಕೂಡ ನಾವೆಲ್ಲ ಇದು ಮಾಡಬೇಕಾಗತ್ತೆ. ಎಲ್ಲಾದ್ರು ಆಕ್ಸಿಡೆಂಟಿಂದ ಏನಾದರೂ ಡ್ಯಾಮೇಜ್ ಆಗಿ ಇದಾದಾಗ ದಾನಿಗಳು ಅದನ್ನು ಮುಂದೆ ಬಂದು ಬರ್ಕೊಟ್ಟು ಅದು ರಿಜಿಸ್ಟ್ರೇಷನ್ ಮಾಡಿದ್ರೆ ಆ ಕಿಡ್ನಿನ ನಮ್ಮದು ಸೀನಿಯಾರಿಟಿನಲ್ಲಿ ನೋಡಿಕೊಂಡು ಯಾರಿಗೆ ಸೀನಿಯಾರಿಟಿ ಬರುತ್ತೆ, ಯಾವ ಗ್ರೂಪ್ ಹೊಂದುತ್ತೆ, ಅದ್ರ ಮೇಲೆ ಅದನ್ನು ಅಲರ್ಟ್ಕೇಷನ್ ಮಾಡಿ ಅದು ತುಂಬ ನಡೀತಾ ಇದೆ. ಈಗಷ್ಟು ಮೊನ್ನೆ ಅಷ್ಟು ನಮ್ಮ ಆಸ್ಪತ್ರೆಯಲ್ಲಿ ಒಂದು ಮಾಡಿದ್ದೀವಿ. ಅದಕ್ಕಿಂತ ಎರಡು ಸೈಮಲ್ಟೇನಿಯಸ್ ಆಗಿ ಬಂತು ಲಾಸ್ಟ್ ಮಂತ್ ಇದ್ರೊಳಗಡೆ ಫೆಬ್ರವರಿ ಮಾಡಿದ್ದೀವಿ. ಅದೊಂದು ತುಂಬ ಅದ್ಭುತವಾದ ಪ್ರೋಗ್ರಾಮ್. ಅದಕ್ಕೆ ಜನಗಳೆಲ್ಲ ಸಹಕರಿಸಬೇಕು. ಜೊತೆಗೆ ದಾನಿಗಳು ಈ ಥರ ಆಕ್ಸಿಡೆಂಟ್ ಆದಾಗ ಅಟ್ಲೀಸ್ಟ್ ಅವರು ಪ್ರಾಣ ಹೋಗಿರ್ಬೋದು, ಅವ್ರ ಆರ್ಗನ್ಸ್ ಇನ್ನೊಬ್ಬರಿಗೆ ಲೈಫ್ ಕೊಡೋಂಥದ್ದು ಕಣ್ಣಂಗೆ ದಾನ ಮಾಡ್ತಾರೋ ಅದೇ ರೀತಿ kidney ದಾನ ಮಾಡೋಕ್ಕೆ ಮುಂದೆ ಬರಬೇಕು.
ಈಗ ಶ್ರೀಮಂತರಿಗೆ ಕಾಯಿಲೆಗಳು ಬಂದ್ರೆ ಅವ್ರೇನು ಯೋಚನೆ ಮಾಡೋದಿಲ್ಲ, ಅವ್ರ ಹತ್ರ ಸಾಕಷ್ಟು ದುಡ್ಡು ಇರುತ್ತೆ, ಇನ್ನೇನೋ ಎಷ್ಟು ಲಕ್ಷಕ್ಕೆ ಕೊಟ್ಟರು ಕೂಡ ಅದನ್ನೆಲ್ಲ ಹಾಕೊಳ್ತಾರೆ. ಆದ್ರೆ ಬಡವರು ಮಧ್ಯಮ ವರ್ಗದಲ್ಲಿ ಇಂತಹ ಒಂದು ಸಮಸ್ಯೆ ಬಳಲುವಂಥವ್ರಿಗೆ kidney ಫೇಲ್ಯೂರ್ ಆಯ್ತು, ಆ ಕಿಡ್ನಿಯನ್ನ ಟ್ರಾನ್ಸ್ಪ್ಲಾಂಟೇಶನ್ ಮಾಡ್ಕೋಬೇಕು ಅಂತಂದಾಗ ಅವ್ರ ಹತ್ತಿರದ ಸಂಬಂಧಿಕರು ಸಿಗ್ಲಿಲ್ಲ ಅಂತಂದಾಗ ಅವಾಗ ಅನಿವಾರ್ಯವಾಗಿ ಸರ್ಕಾರ ಅಥವಾ ದಾನಿಗಳ ಮೊರೆ ಹೋಗ್ಬೇಕಾಗತ್ತೆ. ಸೊ ಅಂಥವ್ರಿಗೆ ಸರ್ಕಾರದ ವತಿಯಿಂದ ತಾವು ಈ ಸಂಸ್ಥೆಯ ನಿರ್ದೇಶಕರಾಗಿ ಏನು ಮಾಹಿತಿ ಕೊಡೋಕೆ ಇಷ್ಟಪಡ್ತೀರಿ ಸರ್?
ಅದ್ಭುತವಾದ ಪ್ರಶ್ನೆ. ಈ ಒಂದು ಘನ ಸರ್ಕಾರ ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ಲಕ್ಷಾಂತರ ರೂಪಾಯಿ ಇನ್ವೆಸ್ಟ್ ಮಾಡ್ತಾ ಇದೆ. ಸೊ ಯಾರೇ ಈ ಥರದಲ್ಲಿ ಲೈವ್ ರಿಲೇಟೆಡ್ kidney ಟ್ರಾನ್ಸ್ಪ್ಲಾಂಟ್ ಮಾಡಬೇಕಾದ್ರೆ kidney ಸುರಕ್ಷಣಾ ಯೋಜನೆ, ಮುಖ್ಯಮಂತ್ರಿ kidney ಪರಿಹಾರ ಯೋಜನೆ, ಅದ್ರಲ್ಲಿ ಯಾರು ಒಂದು ಪೈಸಾ ಅವ್ರು ಖರ್ಚು ಮಾಡಬೇಕಾದಿಲ್ಲ. ಅವ್ರು ಪ್ರಾಪರ್ ಒಂದು ಇದ್ರೊಳಗಡೆ ಅವರೇ ಸಂಬಂಧಿಗಳು ಲೈವ್ ರಿಲೇಟೆಡ್ ಫಸ್ಟ್ ರಿಲೇಟೆಡ್ ಬಂದರೆ ಒಂದು ಪೈಸಾ ಖರ್ಚಾಗ್ದಂಗೆ ಅವ್ರಿಗೆ ಲೈಫ್ ಲಾಂಗು ಮೆಡಿಕೇಶನ್ ಕೊಡೋದ್ರ ಜೊತೆಗೆ ಉಚಿತವಾಗಿ ಟ್ರಾನ್ಸ್ಪ್ಲಾಂಟೇಷನ್ ರೆಗ್ಯುಲರ್ ಆಗಿ ನಮ್ಮ ಸಂಸ್ಥೆ ಎಲ್ಲ ಕಡೆ, ಇಲ್ಲೊಂದು ಸಂಸ್ಥೆ ಇದೆ, ಮೈಸೂರೊಂದು ಬ್ರಾಂಚ್ ಇದೆ, ಎಲ್ಲ ಕಡೆ ನಮ್ಮ ಸರ್ಕಾರಿ ಆಸ್ಪತ್ರೆಲ್ಲೂ ಕೂಡ ಪ್ರಚೋದನೆ ಮಾಡಿ ಅದನ್ನು ನಡ್ಸ್ಕೊಂಡು ಬರ್ತಿದ್ವಿ. ಅದಕ್ಕೆ ನಮ್ಮ ಧನ ಸರ್ಕಾರ ಅತ್ಯುತ್ತಮ ರೀತಿಯಲ್ಲಿ ಸಹಾಯ ಮಾಡ್ತಿದೆ. ಜೊತೆಗೆ ಅವ್ರಿಗೆ ಲೈಫ್ ಲಾಂಗು ಡ್ರಗ್ಸ್ ಕೊಡೋಕ್ಕೂ ಕೂಡ ಸ್ಪೆಷಲ್ ಪ್ರೋಗ್ರಾಮ್ ಅಂತ ಇತ್ತೀಚಿನ ದಿನಗಳಲ್ಲಿ ಸರ್ಕಾರ ಅದನ್ನು ಘೋಷಣೆ ಮಾಡಿದೆ, ಕೊಡ್ತಾನೂ ಇದ್ದೀವಿ. ಪ್ಲಸ್ ದಾನಿಗಳನ್ನ ರೀತಿಯಿಂದ ಹೆಚ್ಚಾಗಿ ಇದೆಲ್ಲ ಲೀಗಾಲಿಟಿಯಿಂದ ಆಗೋದ್ರಿಂದ ಸರ್ಕಾರನೇ ಹೆಚ್ಚಿನ ಜವಾಬ್ದಾರಿ ವಹಿಸ್ಕೊಂಡು ನಾವು ಅದರೊಳಗೆ ನಮ್ಮ ಸಂಸ್ಥೆನಲ್ಲಿ ಎಲ್ಲ ಡಾಕ್ಟರ್ಗಳು ಇದು ಇನ್ವಾಲ್ವ್ ಆಗಿ ಅದಕ್ಕೆ ಮಾಡ್ಕೊಡ್ತಿದ್ವಿ. ಜನ ಮುಂದೆ ಬರಬೇಕು, ಅದರ ಉಪಯೋಗ ಪಡಿಬೇಕು, ಪಡಿತಾ ಇದ್ದಾರೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡಬೇಕು. ಅದಕ್ಕೆ ಇದೆಲ್ಲ ನಿಮ್ಮ ಪ್ರೋಗ್ರಾಮು ತುಂಬ ಪ್ರೇರಣೆ ಆಗಿರುತ್ತೆ ಚೆನ್ನವೀರವರೇ.
ಸರ್, ಯಾರು ಕಿಡ್ನಿಯನ್ನ ದಾನ ಮಾಡಬಹುದು?
18 ವರ್ಷದಿಂದ 70 ವರ್ಷದೊಳಗಡೆ ಇರೋರು ಯಾರು ಬೇಕಾದರೂ ಮಾಡ್ಬೋದು. 18 ವರ್ಷದ ಮೇಲೆ 70 ವರ್ಷದ ಒಳಗಡೆ ಒಂದು ಅದಕ್ಕೆ ಆದ ಕೆಲವು ಕಾನೂನು ಚೌಕಟ್ಟಿನಲ್ಲಿ ಮಾಡಬೇಕಾಗತ್ತೆ. ಸೊ ಆ ಒಂದು ಕಾನೂನು ಚೌಕಟ್ಟಿಗೆ ಸಪ್ರೇಟ್ ಆದ ಒಂದು ಕಮಿಟಿ ಇದೆ. ಆ ಕಮಿಟಿ, ಆಥರೈಸೇಷನ್ ಕಮಿಟಿ ಅದನ್ನೆಲ್ಲ ಸ್ಕ್ರೂಟಿನಿ ಮಾಡುತ್ತೆ. ಆ ಸ್ಕ್ರೂಟಿನಿಗೆ ನಮ್ಮ ಸಂಸ್ಥೆ ನಾವೇ ಅದಕ್ಕೆ ಪೀಠಾಧ್ಯಕ್ಷರಾಗಿರ್ತೀವಿ, ಜೊತೆ ಕೆಲವೆಲ್ಲ ಮೆಂಬರ್ಸ್ ಇರ್ತಾರೆ. ಅದನ್ನೆಲ್ಲ ಸೂಕ್ಷ್ಮ ಸೂಕ್ಷ್ಮತೆ ನೋಡಿ, ಯಾಕೆಂದರೆ ತಮಗೆಲ್ಲ ಗೊತ್ತಿದೆ kidney ಒಬ್ಬರಿಗಿಂದ ಒಬ್ಬರು ಆರ್ಗನ್ ದಾನ ಮಾಡ್ಕೊಂಡು ಏನೆಲ್ಲ ಅವಾಂತರ ಆಗಿದೆ ರಾಜ್ಯದಲ್ಲಿ ಅಂತ ಈ ಹಿಂದೆ ಅದಕ್ಕೆಲ್ಲ ಆಸ್ಪದ ಹೋಗ್ದಂಗೆ ಕಾನೂನು ರೀತಿಯಲ್ಲಿ ಒಂದು ವ್ಯವಸ್ಥಿತವಾಗಿ ಒಂದು ಕಮಿಟಿ ಮುಂದೆ ಪಾಸ್ ಆದರೆ ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಇದ್ರೆ ಗೌರ್ಮೆಂಟ್ ಆಸ್ಪತ್ರೆಲ್ಲ ಮಾಡ್ತಾರೆ, ಸೆಕೆಂಡ್ ಡಿಗ್ರಿನೂ ಕೂಡ ಇದ್ದರೆ ಅದರಲ್ಲಿ ನೋಡಿ ಅದನ್ನು ಸಮಂಜಸವಾಗಿ ಹೌದು ಇದು ನಡಿಬೋದು ಅಂತ ಹೇಳಿದ್ರೆ ಮಾಡಿಸ್ಕೊಂಡು ಅವರು ಆರಾಮಾಗಿ ಲೈವ್ಲಿಹುಡ್ ಮಾಡಿಸ್ಕೊಂಡು ಹೋಗ್ಬೋದು.
ನಾವು ಪತ್ರಕರ್ತರಾಗಿ ಸುಮಾರು ಇಂಥ ಕೇಸ್ಗಳನ್ನು ನೋಡಿದ್ದೀವಿ. ಈ ರಾಮನಗರದಲ್ಲಿ ಇತ್ತೀಚೆಗೆ ಒಂದು ಉದಾಹರಣೆ ಕೊಡ್ಬೋದು. ಕಿಡ್ನಿದೇನೋ ಒಂದು ಪ್ರಾಬ್ಲಮ್ ಆಗಿತ್ತು, ಏನೋ ಒಂದು ನಡೀತು ಅನ್ನುವಂಥದ್ದು, ಮಿಸ್ಯೂಸಿಂಗ್ ಆಗಿರುವಂಥದ್ದು. ಆ ಥರ ಆಗ್ತವ ಸರ್? ಅಲ್ಲಿ ಯಾರ್ದು ಲೋಪ ಎದ್ದು ಕಾಣುತ್ತೆ ಅಂತ?
ಅದು ನೋಡಿ, ಕಾನೂನು ಎಷ್ಟೇ ಬಿಗಿ ಆದರೂ ಕೂಡ ಅದನ್ನು ಲೂಪ್ ಹೋಲ್ಸ್ಗಳು ನಮ್ಮ ರಾಜ್ಯದ ಅಥವಾ ನಮ್ಮ ದೇಶದ ಜನಗಳು ಅದಕ್ಕೆಲ್ಲ ಒಂದು ಗೌರವ ಕೊಟ್ಕೊಂಡು ಆ ರೀತಿ ನಡ್ಕೊಳ್ಬೇಕು. ಎಲ್ಲೋ ಒಂದು ಕಡೆ ಯಾವುದೋ ರೂಪದಲ್ಲಿ ಏನೇನು ಆಗಿತ್ತೆ ಅನ್ನೋದು ಅದೆಲ್ಲ ಪೊಲೀಸ್ ಎಂಕ್ವೈರಿಯಿಂದೆಲ್ಲ ಬಂದಿದೆ, ಅದು ಅಲ್ಲಿಗೆ ಎಲ್ಲ ಒಂದು ರೀತಿಯಲ್ಲಿ ಸಷ್ಟಾಗಿದೆ.
ಅಂದ್ರೆ ಯಾಕೆ ಈ ಪ್ರಶ್ನೆ ಅಂತಂದ್ರೆ ಎಚ್ಚರಿಕೆ ಇರಲಿ ಅಂತ.
ಯಾವ್ದು ಎಚ್ಚರಿಕೆ ಅಂದ್ರೆ ಇದು ತುಂಬ ಕಾನೂನಾತ್ಮಕವಾಗಿರೋದ್ರಿಂದ ಯಾರು ಕೂಡ ಇದರಿಂದ ಯಾರೇ ಹೇಳಿ ಯಾವುದೇ ರೀತಿಯಲ್ಲಿ ಮೋಸ ಹೋಗ್ಬಾರ್ದು. ಆಮೇಲೆ ಇದು ಯಾವುದ್ರಲ್ಲೂ ಆಸ್ಪದನೂ ಇಲ್ಲ, ಇದು ಮಾಡೋಕ್ಕೂ ಇಲ್ಲ. ಸೊ ತಾವೇನು ಯಾವುದೋ ಒಂದು ಇನ್ಸಿಡೆಂಟ್ ಹೇಳಿದ್ರೆ ಅದು ನಿಜನೋ ಸುಳ್ಳೋ ಇನ್ನೂ ಗೊತ್ತಾಗಿಲ್ಲ, ತನಿಖೆ ನಡೀತಾ ಇದೆ.
ತನಿಖೆ ನಡೀತಾ ಇದೆ.
ಅದ್ರ ಜೊತೆಗೆ ಅದಕ್ಕೆಲ್ಲ ಲೀಗಾಲಿಟಿ ತುಂಬ ಬೌಂಡಿಂಗ್ ಇದೆ. ಇದರೊಳಗೆ ಒಂದು ಚೂರು ಇದು ಲೋಪದೋಷ ಆದರೂ ಕೂಡ ಅಂತನಿಗೆ ತುಂಬ ಕಠಿಣವಾದ ಶಿಕ್ಷೆ ಆಗುತ್ತೆ. ಇದಕ್ಕೆ ಯಾರೂ ಜನ ಮನ್ನಣೆ ಮಾಡಬಾರ್ದು. ಮತ್ತು ಸರ್ಕಾರನೂ ಕೂಡ ಇದ್ರ ಬಗ್ಗೆ ತುಂಬ ಕಠಿಣವಾಗಿ ಅದನ್ನು ಪರಿಗಣಿಸುತ್ತೆ. ಹಾಗಾಗಿ ಇದನ್ನ ನಡೆಯೋಕ್ಕೆ ಸಾಧ್ಯನೇ ಇಲ್ಲ ಈ ರಾಜ್ಯದಲ್ಲಿ.
ನಮಗೆ kidney ರೋಗ ಬರಲೇಬಾರ್ದು, ಆರೋಗ್ಯವಾಗಿ ನಮ್ಮ kidney ಚೆನ್ನಾಗಿರ್ಬೇಕು ಅಂತಂದ್ರೆ ನಾನು ಏನ್ ಮಾಡ್ಬೇಕು, ಹೇಗಿರ್ಬೇಕು?
ಗುಡ್ ಗುಡ್.
ಒಂದು ಈ kidney ರೋಗದಿಂದ ಮುಂದೆ ಅಂದರೆ ದೂರ ಇರಬೇಕು ಅಥವಾ ತಾವು ಹೇಳಿದ ಕ್ವಶನ್ಗೆ ಕನಿಷ್ಠ ಮನುಷ್ಯ ಶುದ್ಧ ನೀರನ್ನು ಒಂದು ಅಡಲ್ಟ್ ಆಗಲಿ ಅಥವಾ ಆಯಾ ವಯಸ್ಸಿಗೆ ಅನುಗುಣವಾಗಿ ವೈದ್ಯರ ಹತ್ರ ಕೇಳಿಕೊಂಡು, ಇಲ್ಲ ಆದರೆ 2.5ರಿಂದ 3 ಲೀಟ್ರಷ್ಟು ಶುದ್ಧ ನೀರನ್ನ ಪ್ರತಿದಿನ ಒಳ್ಳೆ ಕಡೆ ಸೇವಿಸಬೇಕು, ನಂಬರ್ 1. ನಾರ್ಮಲ್ ಮನುಷ್ಯ ಅಟ್ಲೀಸ್ಟ್ ದಿನಕ್ಕೆ 1.5ರಿಂದ 2 ಲೀಟ್ರಷ್ಟು ಉಚ್ಚ ಹೊರಗೆ ಹಾಕಬೇಕು, ನಂಬರ್ 2. ಮೂರನೇದು ಅದ್ಭುತವಾದ್ದೇನಪ್ಪ ಅಂತಂದರೆ, ಯಾರು ಸಕ್ಕರೆ ಕಾಯಿಲೆ, ಯಾರು ಮಧುಮೇಹಕ್ಕೆ ಒಳಗಾಗಿರ್ತಾರೆ, ಅದನ್ನು ಮಧುಮೇಹನ ನಿಯಂತ್ರಣ ಇಟ್ಕೊಳ್ಬೇಕಾದ್ದು ಅತ್ಯಂತ ಜವಾಬ್ದಾರಿಯುತವಾದ ಕೆಲಸ ಅದು. ಅದಲ್ಲದೆ BP, ಈ BP ಮತ್ತು ಹೈಪರ್ ಟೆನ್ಷನ್ನು ಮತ್ತು ಮಧುಮೇಹ ಇದೆರಡು ಕೂಡ ಕಿಡ್ನಿಗೆ ಮಾರಕವಾದದ್ದು. ಅವೆರಡನ್ನ ಕಂಟ್ರೋಲ್ ಇಟ್ಕೋಬೇಕು. ಸಫಿಷಿಯೆಂಟಾಗಿ ನೀರನ್ನು, ಶುದ್ಧ ನೀರು ತಗೊಳ್ಬೇಕು. ಅದು ಅಲ್ಲದೆ ಫ್ಯಾಮಿಲಿ ಹಿಸ್ಟ್ರಿ ಯಾರಿಗಾದ್ರೂ ಈಗ ಅವ್ರ ರಿಲೇಷನ್ಸಲ್ಲಿ ಏನಾದ್ರು ಪ್ರಾಬ್ಲಮ್ ಇತ್ತು ಅಥವಾ kidney ಅನುವಂಶಿಕ ಅದಿದ್ರೆ ಸ್ವಲ್ಪ ಎಚ್ಚರಿಕೆ ಇರಬೇಕು.
ಆನುವಂಶಿಕ,
ಇದು ಅಲ್ದೇನೂ ಕೂಡ 30-40 ವರ್ಷ ಆದಮೇಲೆ ಸಾಮಾನ್ಯವಾಗಿ ಅಥವಾ 50 ವರ್ಷ ಆದಮೇಲೆ ನಾವು ಪ್ರಾಸ್ಟೇಟ್ ಅಂದ್ವಲ್ಲ, ರೆಗ್ಯುಲರ್ ಚೆಕಪ್ ಎಲ್ಲ ಕಡೆ ಮೂತ್ರರೋಗಶಾಸ್ತ್ರಜ್ಞರು ಇರ್ತಾರೆ, ನೆಫ್ರಾಲಜಿಸ್ಟ್ ಇರ್ತಾರೆ, ಯೂರಾಲಜಿಸ್ಟ್ ಇರ್ತಾರೆ. 3 ತಿಂಗಳಿಗೊಮ್ಮೆ, ವರ್ಷ 6 ತಿಂಗಳಿಗೊಮ್ಮೆ ಒಂದು ತಪಾಸಣೆ ಮಾಡಿಸ್ಕೊಳ್ಳೋದ್ರಲ್ಲಿ ತುಂಬ ಅನುಕೂಲ ಆಗುತ್ತೆ. ಅದಲ್ಲದೆ ಅವರು ಬೇರೆ ಎಲ್ಲಾದ್ರೂ ಒಂದು ಆವಾಗವಾಗ ಅವ್ರ ಮೂತ್ರ ರೋಗ, ಒಂದು ಮೂತ್ರ ಪರೀಕ್ಷೆ ಮಾಡಿಸಿದಾಗ ಅದ್ರಲ್ಲಿ ಪ್ರೋಟೀನ್ ಹೋಗ್ತಿದೆಯಾ, ಅದ್ರಲ್ಲಿ ಇನ್ನೇನಾದ್ರು ಪ್ರಾಬ್ಲಮ್ಸ್ ಇದೆಯಾ, checkup is the first best.
best.
ಅದ್ರ ಜೊತೆಗೆ prevention is better than cure ಅಂತ ಹೈಪರ್ ಟೆನ್ಷನ್ ಕಂಟ್ರೋಲ್ ಇಟ್ಕೋಬೇಕು, ಡಯಾಬಿಟಿಸ್ ಕಂಟ್ರೋಲ್ ಇಟ್ಕೋಬೇಕು, ಸಾಕಷ್ಟು ಪ್ರೋಟೀನ್ನ ಕಡಿಮೆ ತಗೊಳ್ಬೇಕು, ನಾನ್ ವೆಜ್ ಇದನ್ನು ಜಾಸ್ತಿ ಮಾಡಬಾರ್ದು, ವೆಜಿಟೇಬಲ್ ತಗೊಂಡ್ರೆ ತುಂಬ ಒಳ್ಳೇದು, ನೀರಿನ ಅಂಶ ಜಾಸ್ತಿ ತಗೊಂಡ್ರೆ ಒಳ್ಳೇದು, ಫೈಬರ್ ಫುಡ್ ತಗೊಂಡ್ರೆ ಒಳ್ಳೇದು, ಜಂಕ್ ಫುಡ್ ಅವಾಯ್ಡ್ ಮಾಡಬೇಕು, ಜೊತೆ ಕೌಂಟರ್ ಸೇಲ್ ಡ್ರಗ್ಸ್ ತಗೊಳ್ಬಾರ್ದು. ಇವೆಲ್ಲ ಕೂಡ ಎಲ್ಲ ಆಸ್ಪತ್ರೆ ಕೂಡ ನಾವು ಲೀಫ್ಲೆಟ್ ಕೊಡ್ತೀವಿ, ವೈದ್ಯರ ಬಳಿ ತಿಳುವಳಿಕೆ ತಗೊಳ್ಬೇಕು.
ಆರೋಗ್ಯವಂತ ಮನುಷ್ಯ ಒಂದು ದಿನಕ್ಕೆ ಎಷ್ಟು ಬಾರಿ ಮೂತ್ರ ವಿಸರ್ಜನೆ ಮಾಡಬೇಕು?
ಗುಡ್. ಕನಿಷ್ಠ ಅಂದರೆ ಅದು ಹವಾಗುಣಕ್ಕೆ ಅನುಕೂಲ ಆಗುತ್ತೆ. ತಮ್ಗೆ ಆವಾಗಲೇ ಹೇಳಿದೆ, 1.5ರಿಂದ 2 ಅಂದರೆ 1500 ml ಇಂದ 2000 ml ಅಂದರೆ 2 ಲೀಟ್ರಷ್ಟು ಉಚ್ಚವರ ಹಾಕ್ಬೇಕಂತ. 1.5 ಲೀಟ್ರ್ ಹಾಕಿದ್ರೂ ಪರವಾಗಿಲ್ಲ. ಅಂದರೆ ಇದಕ್ಕೆ ಅನುಗುಣವಾಗಿ 4ರಿಂದ 5 ಬಾರಿ ಹೋಗ್ಬೋದು.
ಯಾಕೆಂದ್ರೆ ಪದೇ ಪದೇ ಮೂತ್ರ ವಿಸರ್ಜನೆ ಮಾಡ್ತಿರ್ತಾರೆ ಕೆಲವರು, ಅದು ರೋಗದ ಲಕ್ಷಣವಾ ಅಂತ ಕೇಳ್ತಾ ಇದ್ದಾರೆ.
100% ಯಾರು ಪದೇ ಪದೇ ಬಾತ್ರೂಮ್ ವಿಸಿಟ್ ಮಾಡ್ತಿರ್ತಾರೋ ಅವ್ರಿಗೆ ಏನೋ ಒಂಥರದ್ದು ಐದರ್ ಮೂತ್ರ ಸಲ್ಲಿಸ ಹೋಗದೆ ಇರ್ಬೋದು, ಅಥವಾ ಮೂತ್ರ ಸ್ವಲ್ಪ ಸ್ವಲ್ಪನೇ ಬರ್ಬೋದು, ಮೂತ್ರ ಕೋಶ ಪ್ರಾಬ್ಲಮ್ ಇರ್ಬೋದು, ಮೂತ್ರ ಜನಕಾಂಗ ಪ್ರಾಬ್ಲಮ್ ಇರ್ಬೋದು ಅನ್ನೋದು 100% ಖಚಿತ. ಹಾಗಾಗಿ ನಾರ್ಮಲ್ ಇಂಡಿವಿಜುವಲ್ಲು 3ರಿಂದ 4 ಬಾರಿ ಹಗಲೊತ್ತು, ಅದ್ರ ಜೊತೆಗೆ ಕ್ವಾಂಟಿಟಿ ಎಷ್ಟು ಹೋಗ್ತಾರೆ ಅದು ಮುಖ್ಯ. 1.5ರಿಂದ 2 ಲೀಟ್ರಷ್ಟು ಮೂತ್ರ ವಿಸರ್ಜನೆ. ರಾತ್ರಿ ಹೊತ್ತು ಏಜ್ ಆದಂಗೆ, ಫಾರ್ ಎಕ್ಸಾಂಪಲ್ ಹಾರ್ಟ್ ಪೇಷಂಟ್ಸ್ಗಳು ಅಥವಾ 60-70 ವರ್ಷ ಆದರೂ 2 ಸಾರಿ ಹೇಳ್ತಾರೆ, 3 ಸಾರಿ ಹೇಳ್ತಾರೆ, ಅದು ಡಿಪೆಂಡ್ ಆಗುತ್ತೆ. ಬಟ್ ನಾರ್ಮಲಾಗಿ ಒಂದು ಸಾರಿ ನಾವು ಓಕೆ ನಾರ್ಮಲ್ ಅಂತ ಅಂದ್ಕೊಳ್ತೀವಿ ನಾವು.
ಆರೋಗ್ಯವಂತ ವ್ಯಕ್ತಿಯ ಮೂತ್ರದ ಬಣ್ಣ ಯಾವ ರೀತಿಯಾಗಿರ್ಬೇಕು? ಯಾಕಂದ್ರೆ ಹಳದಿ ಹೋಗ್ತಿರುತ್ತೆ ಕೆಲವೊಬ್ರದ್ದು ವೈಟ್ ಇರುತ್ತೆ.
ಎಸ್, ಆ ಮೂತ್ರ ಕಲ್ಲರ್ ನೋಡಿದ್ರೆ ನಾವು ಎಷ್ಟೋ ಸಾರಿ ಇವ್ನಿಗೆ ಈ ಥರ ಕಾಯಿಲೆ ಇರ್ಬೋದು ಅಂತ ಅನ್ಕೊಳ್ತೀವಿ. ಅದಲ್ಲದೆ ಮೂತ್ರ ವಿಸರ್ಜನೆ ಮಾಡಿ ಬಂದಾಗ ಎಷ್ಟೋ ಜನ ಹೇಳ್ತಾರೆ, ಓ ಅಲ್ಲಿ ಏನು ಇರುವೆ ಮುತ್ಕೊಂಡಿದ್ಕೊಂಡು ಅವ್ನಿಗೆ ಸಕ್ಕರೆ ಕಾಯಿಲೆ ಇರ್ಬೋದು ಅಂತ. ಹಾಗಾಗಿ ನೀವು ಭಾರಿ ಬೇಸಿಕ್ ಕ್ವಶನ್ಸ್ ಕೇಳ್ತಿದ್ರಿ, ತುಂಬ ಆಭಾರಿಯಾಗಿದ್ದೇನೆ. ಅದ್ರ ಜೊತೆಗೆ ಕಲ್ಲರು ಕ್ಲಿಯರ್ ಅಷ್ಟೇ, ಕ್ರಿಸ್ಟಲ್ ಕ್ಲಿಯರ್ ಅಂತ ಹೇಳ್ತೀವಿ.
ವೈಟ್.
ಯೂರಿನ್ ಸ್ವಲ್ಪ ಲೈಟಿಶ್ ಎಲ್ಲ ಇದ್ರು ಕೂಡ ಅಡ್ಜಸ್ಟ್, ಇದು we can call it as. ಅದು ಬದ್ರು ತುಂಬಾ ಡಾರ್ಕಿಶ್ ಆಗಬಾರ್ದು, ತುಂಬಾ ಈ ಮಜ್ಜಿಗೆ ರೀತಿ ಪಯೂರಿ ಅಂತ ಹೇಳ್ತೀವಿ ಅದಾಗಬಾರ್ದು. ಸೊ ಹಾಗಾಗಿ ತಿಳಿ ತಿಳಿ ವೈಟ್ ಕ್ರಿಸ್ಟಲ್ ಕ್ಲಿಯರ್ ಹೋದ್ರೆ ನಾರ್ಮಲ್, ಇಲ್ಲ ಸ್ವಲ್ಪ ಎಲ್ಲೋ ಟಿಂಜ್ ಅಂತ ಹೇಳ್ತೀವಿ. ಸೊ because ಕೆಲವು ವೈಟ್ ವೇಸ್ಟ್ ಪ್ರಾಡಕ್ಟ್ಸ್ ಹೋಗೋದ್ರಿಂದ light yellow is also acceptable. ಒಟ್ಟಿಗೆ 1.5ರಿಂದ 2 ಲೀಟರ್ ಅಷ್ಟು ನೀವು ಮುಚ್ಚೆ ಹೋದಾಗ ಒಂದು ನಾರ್ಮಲ್ ಮನುಷ್ಯಂದು ಫಿಲ್ಟರ್ ಮೆಕಾನಿಸಮ್ ಚೆನ್ನಾಗಿರುತ್ತಂತ. ಸೊ ಅದರೊಳಗೆ ಕಲ್ಲರು ಡ್ರಗ್ಸ್ ತಗೊಂಡ್ರೆ ಕಲರ್ ಬರ್ಬೋದು, ಅಥವಾ ಕಾಯಿಲೆ ಕಲರು ಒಂದು ರೆಡ್ ಬರಬಾರ್ದು, ಅಥವಾ ಒಂದು ಫುಲ್ ಜಾಂಡೀಸ್ ಆದರೆ ಎಲ್ಲೋ ಬರಬಾರ್ದು, ಡೀಪ್ ಎಲ್ಲೋ, ಅಥವಾ ಇನ್ನೊಂದು ಪೈರಿಯಾ ಇನ್ಫೆಕ್ಷನ್ ಆದರೆ ಮಜ್ಜಿಗೆ ಮೊಸರು ಥರ ಬರಬಾರ್ದು.
ಗರ್ಭಿಣಿಯರಿಗೆ ಏನಾದರೂ ಟಿಪ್ಸ್ ಹೇಳ್ತೀರಾ ಕಿಡ್ನಿಗೆ ಸಂಬಂಧಪಟ್ಟ ಹಾಗೆ?
ಗ್ರೇಟ್, ಎಕ್ಸಲೆಂಟ್. ಸೊ ಸಾಮಾನ್ಯಕ್ಕೆ ಅವ್ರಿಗೆ ಗರ್ಭಿಣಿಯರಲ್ಲಿ ಏನು ಹೇಳ್ತೀವಿ ಅಂತಂದರೆ, ಒಂದು ಮಗು ಬೆಳೆದಂಗೆ ಬೆಳೆದಂಗೆ kidney ನಾಳದ ಮೇಲೆ ಮಗು ತಲೆ ಕೂತ್ಕೊಂಡಾಗ kidney ಸ್ವಲ್ಪ ಉಬ್ಕೊಂಡಿರ್ಬೋದು. ಅದನ್ನ ಯಾರಾದರೂ ಬೇರೆ ಸ್ಕ್ಯಾನ್ ಮಾಡಿದಾಗ ಓ ನಿಮ್ಮ kidney ಉಬ್ಕೊಂಡ್ಬಿಟ್ಟಿದೆ ಅಂತಂದರೆ ಅವ್ರಿಗೆ ತಿಳುವಳಿಕೆ ಇರಬೇಕು, ಇದು ಈ ಮಗು ಬೆಳವಣಿಗೆ ಆಗೋದ್ರಿಂದ ಅದು ಅಬ್ಸ್ಟ್ರಕ್ಷನ್ ಆದರೆ ಆ ಥರ ಆಗ್ಬೋದು ಅಂತ ನಂಬರ್ 1. ಎರಡನೇದು, ಸಾಮಾನ್ಯ ಪ್ರೆಗ್ನೆನ್ಸಿನಲ್ಲಿ ಸಿಗ್ನಿಫಿಕೆಂಟ್ ಇನ್ಸಿಗ್ನಿಫಿಕೆಂಟ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ.
ಎಸ್
ಕೆಲವು ಯೂರಿನ್ ಟ್ರಾಕ್ಟ್ ಇನ್ಫೆಕ್ಷನ್ಸ್ಗೆ ನಾವು ಅದನ್ನ ಸಿಗ್ನಿಫಿಕೆಂಟು ಇನ್ಸಿಗ್ನಿಫಿಕೆಂಟ್ ಅಂತ ಹೇಳ್ತೀವಿ. ಸೊ ಪಸ್ಸಲ್ಸ್ ಇದೆ ಅಥವಾ ಯೂರಿನ್ ಪ್ರಾಬ್ಲಮ್ ಇದೆ ಅಂತ ತಕ್ಷಣ ಮಾತ್ರೆ ಕೊಟ್ಟರೆ ಮಗು ತೊಂದರೆ ಆಗುತ್ತೆ. ಸೊ ನಾವು ಅದರಲ್ಲಿ ಕೂಡ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ಇನ್ನು ಕೆಲವರಿಗೆ ಸಾಮಾನ್ಯಕ್ಕೆ ಏನಾದ್ರು ಸಣ್ಣ ಪಣ್ಣ ಕಲ್ಲಾದಾಗ ಆ ಟೈಮ್ನಲ್ಲಿ ನಾವು ಪ್ರೆಷಸ್ ಪ್ರೆಗ್ನೆನ್ಸಿನ ಅಥವಾ ಇವೆಲ್ಲ ನಾವು ಟ್ರೀಟ್ಮೆಂಟ್ ಕೊಡ್ಬೋದಾ ಅಂತ ಅನ್ನೋದನ್ನು ಕೂಡ ಆಲೋಚನೆ ಮಾಡಿ ಹೇಳ್ಬೇಕಾಗತ್ತೆ. ಸೊ ಈ ಒಂದು ಪೆಲ್ವಿಸಲ್ಲಿ ಮಗು ಬೆಳೆಯೋದ್ರಿಂದ kidney ಮೇಲೆ ಅಥವಾ kidney ನಾಳದ ಮೇಲೆ ಸ್ವಲ್ಪ ಥರದ್ದು ಚೇಂಜಸ್ಗಳಾಗ್ತಿರುತ್ತೆ, ಬಟ್ ಅವೆಲ್ಲ ಆಫ್ಟರ್ ಡೆಲಿವರಿ ಸೆಟ್ರೇಟ್ ಆಗುತ್ತೆ.
ಎಸ್.
ಸೊ ಅದೊಂದು ಒಂದು ಹೇಳಬಲ್ಲೆ. ಪ್ರೆಗ್ನೆನ್ಸಿ ಒಳಗಡೆನೆ ಮಗು ಒಳಗಡೆನೆ ಮಗುನಲ್ಲೇ kidney ಪ್ರಾಬ್ಲಮ್ ಆಗುತ್ತಂತ ಆಮ್ನಿಯೋಸೆಂಟಿಸಿಸ್ ಅಂತ ಅಂದ್ಬಿಟ್ಟು ಟೆಸ್ಟ್ ಮಾಡಿ ನೋಡ್ತೀವಿ, ಪ್ಲಸ್ ಸ್ಕ್ಯಾನಿಂಗಲ್ಲೂ ಕೂಡ ಗೊತ್ತಾಗುತ್ತೆ. ಸೊ ಅದು ಮಗುಗೋಸ್ಕರ. ಗರ್ಭಿಣಿಯರು ಈ ಥರ ಬರೋ ಕಾಯಿಲೆನ ಸ್ವಲ್ಪ ಅವಾಯ್ಡ್ ಮಾಡ್ಕೋಬೋದು.
ಈಗ ಬಹಳಷ್ಟು ಜನರು ಏನ್ ಮಾಡ್ತಾರೆ, ಹೆಣ್ಮಕ್ಳಿಗೆ ನಾಚಿಕೆ ಸ್ವಭಾವ ಇರುತ್ತೆ, ಈವನ್ ಪುರುಷರಲ್ಲೂ ಕೂಡ. ಈ ಜನನೇಂದ್ರಿಯಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಕಾಯಿಲೆಗಳು ಬರ್ತವೆ ಅಂತಂದ್ರೆ ಅದು ಮುಚ್ಚಿಟ್ಕೊಳ್ಳುವಂಥದ್ದು ಜಾಸ್ತಿ ಇರುತ್ತೆ ನಮ್ಮ ಇಂಡಿಯನ್ಸ್ ಅಲ್ಲಿ. ಸೊ ಇಂಥವ್ರಿಗೆ ಈ ಮೂಲಕ ಏನ್ ಹೇಳ್ತೀರಿ?
ಏನಿಲ್ಲ ನೋಡಿ, ಹುಟ್ಬೇಕಾದ್ರೆ ನಾವೇನು ಬಟ್ಟೆ ಬರಿ ಹಾಕೊಂಡು ಬಂದಿರೋದಿಲ್ಲ, ಅರ್ಥ ಆಯ್ತಾ? ಆರೋಗ್ಯವೇ ಆರೋಗ್ಯವೇ ಭಾಗ್ಯ. ಸೊ ಈಗ ಎಲ್ಲ ರೀತಿಯಲ್ಲಿ ಎಲ್ಲ ಕಡೆನೂ ಕೂಡ ಕೈಗೆಟುಕೋ ರೀತಿಯಲ್ಲಿ ವೈದ್ಯರಿರ್ತಾರೆ, ಹೆಣ್ಮಕ್ಳು ವೈದ್ಯರಿರ್ತಾರೆ, ಗಂಡಸರು ವೈದ್ಯರಿರ್ತಾರೆ. ಮುಚ್ಚುಮರೆ ಇಲ್ದಂಗೆ ಇಲ್ಲ ಎಜುಕೇಷನ್ ತಿಳ್ಕೊಂಡು ಇಂಥ ಕಾರ್ಯಕ್ರಮಗಳು ನೋಡಿಕೊಂಡು ಅವೇರ್ನೆಸ್ ತಗೊಂಡು ಅವರು ಆರೋಗ್ಯವನ್ನು ಅವರು ಕಂಪ್ಲೀಟ್ ವೈದ್ಯರ ಬಳಿಲೋ ಅಥವಾ ತಿಳುವಳಿಕೆ ಇರೋ ಹತ್ರನೂ ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳೋದ್ರಲ್ಲಿ ನಿಸ್ಸಂದೇಹನೆಲ್ಲ ಒಂದು. ಅದ್ರ ಜೊತೆಗೆ ವೈದ್ಯರ ಬಳಿ ಫ್ರೀಕ್ವೆಂಟಾಗಿ ಹೋಗ್ಬೇಕು. ಈಗ ನಾವು WHO ಪ್ರಕಾರ ಸಹ ಸುಮಾರು ಜನ ವೈದ್ಯರುಗಳು ನಾವು ತುಂಬ ದೇಶದಲ್ಲಿ ರಾಜ್ಯದಲ್ಲಿ ಕಾಣ್ಬೋದು. ಹಾಗಾಗಿ ಹಿಂಸರಿಯೋದು ಬೇಡ.
ಆದಷ್ಟು ಇಂಥ ಒಂದು ಕಾರ್ಯಕ್ರಮಗಳು ಅಥವಾ ಇಂಥ ಒಂದು ಆರೋಗ್ಯದ ಬಗ್ಗೆ ಎಚ್ಚರಿಕೆ ತಿಳ್ಕೊಳ್ಳೋದು ತುಂಬ ಅನುಕೂಲ. ಜನನೇಂದ್ರಿಯಗಳಲ್ಲಿ ಅಂಥ ಮೇಜರ್ ಬರಲಾರ್ದು. ಫಾರ್ ಎಕ್ಸಾಂಪಲ್ ಸರ್ವೈಕಲ್ ಕ್ಯಾನ್ಸರ್ಸ್ ಅವೆಲ್ಲ ಲೇಟಾಗಿ ಬಂದಿರುತ್ತೆ, ಅಷ್ಟರೊಳಗಾಗಲೇ ಒಂದ್ಸರಿ ಚೆಕಪ್ ಮಾಡ್ಕೊಂಡಿರ್ತಾರೆ. ಆಮೇಲೆ ಪ್ರಿವೆನ್ಷನ್ ಎಲ್ಲ ಕಡೆ ಇದ್ದಿರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಗ ಹೆಣ್ಮಕ್ಳಿಗೆ ನೀವು ಅಂತ ಹೇಳಿದ್ರಿ ಬ್ರೆಸ್ಟ್ ಸ್ಕ್ಯಾನ್ ಅಂತ ಅಂದ್ಬಿಟ್ಟು ಮೊದಲೇ ಮಾಡಿಸ್ಕೊಂಡಿರ್ತಾರೆ, ಅಥವಾ ಪ್ಯಾಪ್ಸ್ಮಿಯರ್ ಅಂತ, ಇಂಥವೆಲ್ಲ ತುಂಬ ಅದನ್ನು ವೈದ್ಯರ ಬಳಿ ಹೋದಾಗಷ್ಟೇ ಆಯಾ ವಯಸ್ಸಿಗೆ ತಕ್ಕಂಗೆ ಆಯಾ ಏಜಿಗೆ ತಕ್ಕಂತೆ. ಅದೇ ಗಂಡು ಮಕ್ಳು ಏನಾದ್ರು 60 ವರ್ಷದ 50 ವರ್ಷದ ಬಂದರೆ ನಾವೇ ಹೇಳಿರ್ತೀವಿ, ಹೌದು ಇವ್ರಿಗೆ ಪ್ರಾಬ್ಲಮ್ ಇದೆಯಾ, ಅವ್ರಿಗೆ ಗೊತ್ತಿಲ್ಲದರೂ ಕೂಡ ಡಾಕ್ಟ್ರುಗಳು ಹೇಳ್ತಾರೆ. ವೈದ್ಯರ ಬಳಿ ಹೋಗಬೇಕು, ತಿಳುವಳಿಕೆ ಇಟ್ಕೊಂಡಿರ್ಬೇಕು, ಆದಷ್ಟು ಫುಡ್ ಹ್ಯಾಬಿಟ್ಸ್ ಚೆನ್ನಾಗಿ ಇಟ್ಕೊಳ್ಬೇಕು.
ಸ್ವಲ್ಪ ಡಯಾಲಿಸಿಸ್ ಬಗ್ಗೆ ಹೇಳ್ತೀರಾ?
ಗ್ರೇಟ್. ಡಯಾಲಿಸಿಸ್ ನಥಿಂಗ್ ಬಟ್ ಇನ್ನೊಂದು ಆಲ್ಟರ್ನೇಟಿವ್ ಅಂದ್ರೆ kidney ಥರದಷ್ಟೇ. kidney ಏನು ಕೆಲಸ ಮಾಡ್ತಿತ್ತು ಅದನ್ನ ಡಯಾಲಿಸಿಸ್ ಮುಖಾಂತರ ನಾವು ಕೃತಕವಾಗಿ ಮಾಡಿಸ್ತೀವಿ. ಆದರೆ kidney ಮಾಡೋಷ್ಟೇ ಕೆಲಸನ ಡಯಾಲಿಸಿಸ್ ಅಷ್ಟು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಡಯಾಲಿಸಿಸ್ ಅಂದ್ರೆ ಏನು, ಕೆಲವಷ್ಟು ವೇಸ್ಟ್ ಪ್ರಾಡಕ್ಟ್ kidney ಏನು ಹೊರ ಹಾಕುತ್ತೆ ಅದನ್ನು ಡಯಾಲಿಸಿಸ್ ಇಂದ ಮಾಡ್ತೀವಿ. ಡಯಾಲಿಸಿಸಲ್ಲಿ 2-3 ವಿಧ ಇರ್ತವೆ. ಹಿಮೋ ಡಯಾಲಿಸಿಸು, ಪೆರಿಟೋನಲ್ ಡಯಾಲಿಸಿಸು, ಈ ಒಂದೆರಡು ಮೇಜರ್ ಇದು ಇರ್ತವೆ. ಹಿಮೋ ಡಯಾಲಿಸಿಸ್ ಅಂದರೆ ಅವನ kidney ಅಂದ್ರೆ ಏನು ಬಾಡಿ ಸಾಂದ್ರತೆಗೋಸ್ಕರ ಎಷ್ಟು ನಾವು ಹೊರ ಹಾಕ್ಬೇಕಂತೇಳಿ ವಾರದಲ್ಲಿ 3 ಸಾರಿ ಮಾಡಿಸ್ಬೋದು, ಅಥವಾ IV line access ಇಟ್ಕೊಂಡು ಅಥವಾ ಫರ್ಮ್ ಕ್ಯಾತ್ ಅಂತ ಅಡ್ವಾನ್ಸ್ ಟೆಕ್ನಿಕ್ ಬಂದಿದೆ. ಡಯಾಲಿಸಿಸ್ ಎಷ್ಟೋ ಜನಗಳು ನೀಟಾಗಿ ಮಾಡ್ಕೊಂಡು ಹೋದಾಗ 30ರಿಂದ 40 ವರ್ಷ ಅವರು ಮೇಂಟೈನ್ ಮಾಡೋದು ಬದುಕಿರೋದೆಲ್ಲ ನಾವು ಕಂಡಿದ್ದೀವಿ.
ಬದುಕಿದ್ದಾರೆ.
ಸೊ ಈ ಡಯಾಲಿಸಿಸ್ ಅಂದರೆ ಅದು ಟೆಂಪರರಿ ಆಸ್ಪೆಕ್ಟು. ಆದಷ್ಟು ನಮ್ಮ ಜನಗಳು ಡಯಾಲಿಸಿಸ್ಗೆ ಜಾಸ್ತಿ ಒತ್ತು ಕೊಡ್ದಂಗೆ ಟ್ರಾನ್ಸ್ಪ್ಲಾಂಟೇಷನ್ಗೆ ಬಂದರೆ ತುಂಬ ಅನುಕೂಲ ಆಗುತ್ತೆ.
ಮತ್ತಿನ್ನೇನಾದರೂ ಹೇಳೋದಿದೆಯಾ ಸರ್?
ಏನಿಲ್ಲ, ಹಾಗೆ ನಾನು ಶುರುನಲ್ಲಿ ಹೇಳ್ದಂಗೆ ಈ ಒಂದು ವಾಹಿನಿ ಅಥವಾ ಈ ಒಂದು samyukta karnataka ಟ್ರಸ್ಟ್ ನಾನು ತಮ್ಮೆಲ್ಲರಿಗೂ ಕೂಡ ನಾನು ತುಂಬ ಆಭಾರಿಯಾಗಿದ್ದೇನೆ. ಅದು ಅಲ್ಲದೆ ಈ ಒಂದು ಮಾರ್ಚ್ ಮಾಯ ನಮ್ಮ ವರ್ಲ್ಡ್ ಕಿಡ್ನಿದಲ್ಲಿ ವರ್ಲ್ಡ್ ಕಿಡ್ನಿದು ಒಂದು ಸ್ಲೋಗನ್ ಹೇಳ್ಬೇಕಂದ್ರೆ ಇದೆ, ಪ್ರತಿ ಟೈಮು ಶೀರ್ಷಿಕೆ ಇರುತ್ತೆ, ನಿಮ್ಮ ಕಿಡ್ನಿಗಳು ಚೆನ್ನಾಗಿವೆಯೇ ಎಂಬ ಶೀರ್ಷಿಕೆ ಅಡಿಯಲ್ಲಿ ತ್ವರಿತ ಪತ್ತೆ kidney ಆರೋಗ್ಯ ರಕ್ಷಣೆ ಅಂತ ಇದು ಸ್ಲೋಗಾನು. ಇದೇ 13ನೇ ತಾರೀಕು ನಮ್ಮ ಸಂಸ್ಥೆ ವತಿಯಿಂದ ನಮ್ಮ ಸಚಿವರ ಸಮ್ಮುಖದಲ್ಲಿ ಮತ್ತು ನಮ್ಮ ಉನ್ನತಾಧಿಕಾರಿಗಳ ಸಚಿವದಲ್ಲಿ ಸಮ್ಮುಖದಲ್ಲಿ ವಾಕ್ದಾನ ಮಾಡಿಕೊಂಡು kidney ಅವೇರ್ನೆಸ್ ಪ್ರೋಗ್ರಾಮ್ ಮಾಡ್ತಿದ್ದೀವಿ. ಅದಲ್ಲದೆ ನಮ್ಮ ಸರ್ಕಾರದ ಅನುಮತಿಯಿಂದ ನಮ್ಮ ರಾಜ್ಯದ ಜನತೆಗೆ ಒಂದು ವಾರ ಅಂದರೆ ಬರ್ತಕ್ಕಂಥ ಸೋಮವಾರದಿಂದ ಅದೊಂದು ವಾರ 7 ದಿವಸ ಉಚಿತವಾಗಿ ಈ ಒಂದು kidney ಫೇಲ್ಯೂರ್ ಪೇಷಂಟ್ಸ್ಗೆ AV fistula ಅಂತ ಮಾಡ್ತೀವಿ ನಾವು, ಡಯಾಲಿಸಿಸ್ ಮಾಡೋಕ್ಕೆ ಆಕ್ಸೆಸ್ ಅಂತ ಮಾಡ್ತೀವಿ. ಅದನ್ನು ನಮ್ಮ ಸಂಸ್ಥೆ ವತಿಯಿಂದ ಸರ್ಕಾರದ ಅನುಮತಿ ಪಡ್ಕೊಂಡು ನಾನು ಅದನ್ನು ಫ್ರೀ ಮಾಡಿಸ್ತಿದ್ದೀನಿ. ಸಾರ್ವಜನಿಕರು ಇದರ ಉಪಯೋಗ ಪಡ್ಕೊಳ್ಬೇಕು. ಅದಲ್ಲದೆ ಅವರೇ ವಾಲಂಟಿಯರ್ಗೆ ಬಂದು ಫ್ರೀ ಆದ್ರಿಂದ ಬೇರೆ ಕಡೆ 20-30 ಸಾವಿರ ರೂಪಾಯಿ ಖರ್ಚಾಗೋದು ಬದಲು ಇದು ಫ್ರೀ ಆಗುತ್ತೆ, ಅದರ ಅನುಕೂಲ ತಡ್ಕೊಳ್ಬೇಕು. ಈ ಒಂದು world kedney day celebration ಅಂಗವಾಗಿ 3 ದಿವಸ 4 ದಿವಸ ಎಲ್ಲದು ಫ್ರೀ ಟೆಸ್ಟ್ಗಳಾಗುತ್ತೆ. ಯಾವುದೇ ಥರದ kidney ಟೆಸ್ಟ್ ಆಗ್ಬೋದು, ಕಿಡ್ನಿಗೆ ಸಂಬಂಧಪಟ್ಟಂಗೆ ಶುಗರ್ಗಾಗ್ಬೋದು, ನಾರ್ಮಲ್ ಟೆಸ್ಟ್ ಆಗುತ್ತೆ. ಇದನ್ನೆಲ್ಲ ತಕ್ಕೊಂಡು ಜನ ಬಂದು ಇದ್ರ ಸಹಕಾರ ಪಡ್ಕೊಳ್ಬೇಕು. ಜೊತೆಗೆ ಈ ಒಂದು kidney ಬಗ್ಗೆ ತಮ್ಮ ಸವಿಸ್ತಾರವಾಗಿ ನಿಮ್ಮ ಒಂದು ಜ್ಞಾನಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ. ತುಂಬ ಅನುವು ಮಾಡಿಕೊಟ್ಟಿದ್ದೀರಿ ಸಾರ್ವಜನಿಕರಿಗೆ. ಹೆಚ್ಚಿನ ರೀತಿ ನಿಂತ ಪ್ರೋಗ್ರಾಮ್ ಆಗ್ತಾ ಇರಲಿ, ಜನಗಳು ಒಳ್ಳೆ ರೀತಿಯಲ್ಲಿ ಇರಲಿ, ಒಳ್ಳೆ ಕ್ವಾಲಿಟಿ ಲೈಫ್ ಲೀಡ್ ಮಾಡಲಿ, ಎಲ್ಲರ kidney ಚೆನ್ನಾಗಿರಲಿ ಅಂತೇಳಿ ಆಶಿಸ್ತೇನೆ.
Thank you sir, thank you very much.
Thank you very much sir.
ತಾವು ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ, ತಮಗೆ ಧನ್ಯವಾದಗಳು.
Thank you, thank you Channaveera ಅವರೇ, thank you, ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ತನಕ ಡಾಕ್ಟರ್ ಎಂ ಶಿವಲಿಂಗಯ್ಯನವ್ರ ಜೊತೆ ಮಾತಾಡಿದಾಗ ಹೊತ್ತೇ ಹೋಗಿದ್ದು ಗೊತ್ತಾಗ್ಲಿಲ್ಲ. ಅಷ್ಟೊಂದು ಅವ್ರ ಹತ್ರ ಇನ್ಫಾರ್ಮೇಶನ್ ಇದೆ. 37-40 ವರ್ಷಗಳ ಕಾಲ ಇದರಲ್ಲಿ ಕೆಲಸ ಮಾಡಿದಂಥವ್ರು, ನುರಿತ ತಜ್ಞರು, ವೈದ್ಯರು ಮತ್ತೆ ಪ್ರಾಧ್ಯಾಪಕರು ಎಷ್ಟೊಂದು ಜನರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಆ ಮಾಹಿತಿ ನಮ್ಮ ವಾಹಿನಿ ಮೂಲಕ ನಿಮಗೆ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೇನೆ. ಈ ಕಾರ್ಯಕ್ರಮ ಒಂದು ರೀತಿಯಿಂದ ಕಿಡ್ನಿಯಿಂದ ಬಳಲ್ತಾ ಇರುವಂಥವ್ರಿಗೆ, kidney ಸಮಸ್ಯೆಯನ್ನು ಎದುರಿಸ್ತಾ ಇರುವಂಥವ್ರಿಗೆ ಮತ್ತು ಮುಂದೆ kidney ಬಾರದಂತೆ ಯಾವ ರೀತಿಯಾಗಿ ನಾವು ನೀವು ಎಚ್ಚರಿಕೆಯನ್ನು ವಹಿಸಬಹುದು, ವಹಿಸಬೇಕಾಗಿದೆ ಅನ್ನೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ ಮತ್ತು ಈ ಕಾರ್ಯಕ್ರಮ ಬಹಳಷ್ಟು ಅಗತ್ಯವಾಗಿದೆ ಅಂತ ಹೇಳ್ತಾ ಅವರಿಗೆ ನಿಮ್ಮ ಪರವಾಗಿ ಧನ್ಯವಾದವನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೇನೆ. ಮತ್ತೊಂದು ಸಾರಿ ಹೇಳ್ತಾ ಇದ್ದೇನೆ, ವಿಶ್ವ kidney ಜಾಗೃತಿಯ ದಿನದ ಅಂಗವಾಗಿ ನಾವು ನೀವು ನಮ್ಮ kidney ಬಗ್ಗೆ ಜಾಗೃತಿಯನ್ನು ವಹಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.